ಏನಪ್ಪ ಎಲ್ಲಿ ಹೋದ್ರೂ ಆಕ್ಸಿಡೆಂಟು, ಯಾವ್ದಾದ್ರೂ ಒಂದು ಆಕ್ಸಿಡೆಂಟ್ ಕಂಟೆಂಟ್ ಸಿಕ್ಕೇ ಸಿಕ್ಬಿಡತ್ತೆ. ಇವಾಗ ಇಲ್ಲಿ ಏನಾಗಿದೆ? What is happened here in this universe? Oh shit. K S R T C ಅವರು ಲಾರಿಯವರು ಹೋಗ್ತಾ ಇರ್ಬೇಕಾದ್ರೆ K S R T C ಅವರು ಹಿಂದ್ಗಡೆಯಿಂದ ಬಂದು ಗುದ್ದುಬಿಟ್ಟಿದ್ದಾರೆ. ಮೈಸೂರು ಹಾಸನ ಶೃಂಗೇರಿ. ಹೆಂಗೆ ತೆಗಿತಾರೆ ಈಗ ಇದನ್ನ?
ಆಕ್ಸಿಡೆಂಟ್ ಆಗದೆ ಪೊಲೀಸ್ ತೆಗಿಬೇಡಿ, ನಾವು ಬರೋಗಂಟ ಅಂದ್ರು. ಹೋಗಿ ಅಡ್ಜಸ್ಟ್ ಮಾಡ್ಕೊಂಡು
ಅಣ್ಣ ಈಗ ತೆಗಿಯಂಗಿಲ್ಲ ಅಂದ್ರೆ ಇಲ್ಲಿ ನೋಡಿಲ್ಲ, ಈ ಕಡೆಯಿಂದ ಯೂಟ ನೋಡ್ಕೊಂಡು ಹೋಗು.
ಲಾರಿ ಅಪ್ಪಲ್ಲಿ ನಿಲ್ಸ್ಬಿಟ್ಟು ಟೀ ಕುಡಿತಾ ಇದ್ದ. ಲಾರಿ ಅದಾಗ ಅದೇ ರಿವರ್ಸ್ ಬಂದ್ಬಿಡ್ತು. K S R T C bus ಬರ್ತಾರ, ಬಸ್ ಬಂದು ಹೊಡಿತು.
ಅಣ್ಣ ಇದು ಹಂಗೆ ಅದಾಗೆ ಬಂದಿರೋದ ವಾಪಸ್ಸು ಅಲ್ಲಿಂದನಾ?
ಅಲ್ಲಿಂದ ಬಂದಿದ್ದು ಲಾರಿ. ಟೀ ಹೋಟ್ಲದೇ ಅಲ್ಲಿ ಅಲ್ಲಿ ಟಾಟಾ ಏಸಿ ಹೋಯ್ತಾ ಇದಲ್ಲ, ನಿಲ್ಸಿದ ಗಾಡಿ ಅದಾಗೆ ಬಂದು ಲಾರಿ ಬಂದು ಹೊಡೆದ್ಕೊಳ್ಳಿ.
ಹಾಂ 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 ಹಾಂ. ಅಯ್ಯಯ್ಯೋ, ಯಾರಿಗೇನಾಗಿಲ್ಲಲ್ಲ ಅಣ್ಣ?
ಯಾರಿಗೇನಾಗಿಲ್ಲ, ಗಾಡಿ ಡ್ರೈವರ್ ಇಲ್ಲ,
ಸ್ನೇಹಿತರೆ ಡ್ರೈವರ್ ಎಲ್ಲ ನೋಡಿ, ಇವರೇ ಡ್ರೈವರು. ಗಾಡಿ ನೋಡಿ ಯಾವ ಥರ ಆಗಿದೆ, ಫುಲ್ ಜಖಮ್ಮು. K S R T C bus. ಯಾಕೋ ಮೈಸೂರಿಗೆ ಬಂದರೆ ಇದೊಂದು K S R T C ಲಾರಿದು ಏನೋ ಯಾವಾಗಲೂ ಒಂದು ರೆಗ್ಯುಲರ್ ಏನಾರು ಒಂದು ಇದ್ದೇ ಇರುತ್ತೆ ನೋಡಿ.
ನಾನು ಗೌರವ ಕೊಡ್ತಾ ಇದ್ದೀನಿ ಅಷ್ಟೇ. ಸುಮ್ ನಿಂತ್ಕೋ ಅಷ್ಟೇ, ಸುಮ್ ನಿಂತ್ಕೋ.
ಡ್ರೈವರ್ ಬಡೇ ಡೌನ್ ಬಿದ್ದ.
ನಿಮ್ದಣ್ಣ ಗಾಡಿ?
ನಮ್ದಲ್ಲ ಇದು, ಬೇರೆಯವ್ರದ್ದು, ಬೇರೆಯವ್ರದ್ದು ಇದು.
ಹಾಂ, ತೆಗಿತಾರ ಹೆಂಗಂತ ಈಗ?
ತೆಗಿತಾರೆ ಪೊಲೀಸ್ನವರು.
ಯಾರಪ್ಪ ಡ್ರೈವರು? ತೆಗೀರ್ ತೆಗೀರು, ಸೈಡ್ ಹಾಕಿ, ಸೈಡ್ ಹಾಕಿ ಗಾಡಿಯ.
ಬ್ರದರ್ ನಿಮ್ದೇನ ಗಾಡಿ? ಗಾಡಿ ತೆಗ್ದು ಸೈಡಿಗೆ ಹಾಕ್ಬಿಡಿ ಅಟ್ಲೀಸ್ಟು.
ಅವ್ರು ಪೊಲೀಸ್ ಬರ್ಬೇಕಂತಣ್ಣ.
ಪೊಲೀಸ್ ಬರ್ತಾರೆ ಆಯಿತು, ಪೊಲೀಸ ಆ ಕಡೆಗೆ ಸೈಡಿಗೆ ಹಾಕ್ಬಿಡಿ ಎರಡು ಗಾಡಿನೂ. ವೀಡಿಯೋ ಬೇಕಾದ್ರೆ ಇದೇ ಇಲ್ಲಿ ಕೊಡ್ತೀನಿ ನಾನು ಪೊಲೀಸಿಗೆ. ಆಮೇಲೆ ತೋರಿಸಿ. ಹಿಂಗೆ ಈ ಥರ ಮಧ್ಯದಲ್ಲಿ ನಿಲ್ಸ್ಬಿಟ್ರೆ ಏನಾಗುತ್ತೆ ಹೇಳಿ, ಟ್ರಾಫಿಕ್ ಜಾಮ್ ಆಗುತ್ತೆ ಸುಮ್ಮನೆ. ಇಬ್ಬರು ನೀವು ಇದೆ ಸರ್, ಈ ಗಾಡಿ ನಿಮ್ದಾ?
ಚೂರು ಒಂದು ನಿಮಿಷ. ಹೌದು ಸರ್,
ನೀವಿಬ್ಬರು ಗಾಡಿನ ಸೈಡಿಗೆ ಸಪ್ರೇಟಾಗಿ ಹಾಕ್ಬಿಡಿ ಅಲ್ಲಿ.
ಒಂದು ಫೋಟೋ ಹೊಡ್ಕೋಬೇಕು, ಪೊಲೀಸ್ನವ್ರು ಬರ್ಬೇಕು.
ಇಲ್ಲ ವೀಡಿಯೋ ಇದೆ, ಫುಲ್ ವೀಡಿಯೋ ಇದೆ, ಬೇಕಾದ್ರೆ ನಾನು ಕೊಡ್ತೀನಿ ನಾನು, ಅದಕ್ಕೆ ನಾನು ಹೇಳ್ತಿರೋದು.
ವಿಡಿಯೋ ಇದೆಯಾ? ಆಯಿತು ಸರ್, ಹಂಗಾರೆ ತೆಗಿತೀವಿ ಸರ್, ಏನು ತೊಂದರೆ ಯಾರಿಗೂ ಏನು ತೊಂದರೆ ಕೊಡಬಾರ್ದು ಅಂತ.
ಅದಕ್ಕೆ ತೆಗೀರಿ.
ಲಾರಿ ಹಿಂದಕ್ಕೆ ಮುನ್ನಾಗ ಬಂದು ಬಸ್ಗೆ ಹೊಡಿತು.
ಏನು ಗೊತ್ತಾ, ಸುಮ್ಮನೆ ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗೋದು ಬೇಡ, ಅದಕ್ಕೋಸ್ಕರ ಸೈಡಿಗೆ ಹಾಕ್ಬಿಡಿ ಸರ್, ಏನಾಗಲ್ಲ.
ಆಯ್ತಣ್ಣ, ನಾವು ಪಬ್ಲಿಕ್ ಪ್ರಾಬ್ಲಮ್ ಕೊಡಲ್ಲ. ಆಯಿತು, ಪೊಲೀಸರು ಬಂದಾಗ ನೀವು ತೋರಿಸಿ ಅದನ್ನು.
ನಾನೇ ಇರ್ತೀನಿ ಬನ್ನಿ ಸರ್, ಏನಾಗಲ್ಲ. ಆ ಕಡೆ ಆ ಕಡೆ ಆ ಕಡೆ.
ಬನ್ನಿ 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 ಬನ್ನಿ. ಏನು ಗುರು, ಮೈಸೂರಿಗೆ ಬಂದರೆ ಬರೀ ಇಂಥವೇ ಘಟನೆಗಳಲ್ಲ ಅಂತ. ಪಾಪ K S R T C ಮತ್ತು ಲಾರಿ ಹೋಗಿರೋ K S R T C ಅವ್ರದ್ದು ಏನು ತಪ್ಪೇನಿಲ್ಲ, ಲಾರಿಯವ್ರದ್ದು ತಪ್ಪಿಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ಗಾಡಿ ಅದಾಗೆ ವಾಪಸ್ ಬಂದಿರೋದು, ಬ್ರೇಕ್ ಕರೆಕ್ಟಾಗಿ ಹಾಕಿಲ್ಲ ಅಷ್ಟೇ. ಸರ್ ಸರ್ ಆ ಕಡೆಗೆ ಆ ಕಡೆಗೆ ಆಗಲ್ಲ ಆಗಲ್ಲ, ಆ ಕಡೆಗೆ ಹೋಗಿ ಆ ಕಡೆ ಹೋಗಿ ದಯವಿಟ್ಟು. ಏ ಗುರು ಬನ್ನಿ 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 ಸರ್ ಬನ್ನಿ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ. ಯಾರು ಯಾರು ಡ್ರೈವರ್ ಯಾರು ಹೊಡಿಯಕ್ಕೆ ಬಂದಿದ್ದು? ಯಾರು ಡ್ರೈವರ್ಗೆ ಯಾರು ಹೊಡಿಯಕ್ಕೆ ಬಂದಿದ್ದು? ಯಾಕಂತ ಅವನಿಗೆ ಏನಾಗೈತೆ ಅಂತ ಅವನಿಗೆ? ಹ್ಞೂ ಸೊ ಪಾಪ ಎಲ್ಲ ಯೂ ಟರ್ನ್ ಮಾಡ್ಕೊಂಡು ಆ ಕಡೆಯಿಂದ ಹೋಗ್ಬೇಕಾಗಿರೋಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಎಲ್ಲ ರೈಟ್ ರೈಟ್ ರೈಟ್, ನಿಮಗೆ ಲೆಫ್ಟು ನನಗೆ ರೈಟು.
ನಿಮ್ಗೆ ಗೊತ್ತಿಲ್ಲ, ಹೊಡೆದ ಅವನೇ ಹೊಡೆದ ಹೊಡೆದ ನನ್ಗೆ ಅವನೇ. ಅದೇ ಅದೇ ಅದು ಅದು ಅದನ್ನೇ ಅಕ್ಕ ತಗೊಳ್ಬೇಕು ನಾನು ಸೋಳೆ ಮಕ್ಳಿಗೆ ಅವ್ರಿಗೆ, ಸೋಳೆ ಮಕ್ಳಿಗೆ ಅಕ್ಕಡೆ ಹೊಡಿಬೇಕು ನಾನು ಸೋಳೆ ಮಕ್ಳಿಗೆ. ಏನೋ ಕೇಳಿ ತಪ್ಪಾಯ್ತಾ ಬೋಳಿ ಮಕ್ಳಿಗೆ ಅವ್ರಿಗೆ? ಕೇಳಿ ತಪ್ಪಾಯ್ತಾ ಬೋಳಿ ಮಕ್ಳಿಗೆ ಅವ್ರಿಗೆ, ಸೋಳೆ ಮಕ್ಳಿಗೆ ಅವ್ರಿಗೆ?
ಗುರು ಗುರು ಹೋಗೋಣ ನೀನು ಫಸ್ಟು ಹೋಗಿ ಹೋಗಿಲ್ಲ ಹೇಳ್ತೀನಿ, ಹೋಗು ನಿಂತ್ಕೊಂಬೇಡ ಹೋಗು ಹೋಗು ನಿಂತ್ಕೊಂಬೇಡ ಹೋಗು ಅಂತಂತಿದ್ದೀನಿ ತಾನೆ ಹೋಗು.
ಸರ್ ಆಯ್ತು, ಓಕೆ ಸರ್, ಆಯ್ತು ಆಯ್ತು ಬಿಡಿ ಸರ್, ಓಕೆ okay, thank you, okay.
ಹಾಂ ಆಯ್ತು ಹೋಗು ಹೋಗು ಹೋಗೋಗಿ ನಡಿ ನಡಿ.
ಬಂದಾಗ ಬಂದ ಬಸ್ ಹಿಂದಕ್ಕೆ ಹೋಗೋದೇ ಹಂಗೂ ಹಿಡ್ದದ.
ಯಾರ್ದು ತಪ್ಪಿಲ್ಲ ಕಣ, ಸುಮ್ಮನೆ ಯಾಕೆ?
ಅಣ್ಣ ಗಾಡಿ ತೆಗೆದ್ಬಿಡ್ರಿ.
ತೆಗಿತೀನಿ. ನಮ್ಮ ಡಿಪೋ ಮ್ಯಾನೇಜರ್ಗೆ ಒಂದು ಆ ಫೋಟೋ ಹಾಕಬೇಕು ನಂಬರಿಗೆ.
ಹಾಂ ಹಾಂ
ನಂದ್ರಲ್ಲಿ ಫೋಟೋ ಕ್ಲಿಯರಾಗಿ ಬರಲ್ಲ ಅಣ್ಣ. ಅದಕ್ಕೆ ಫೋಟೋ ತೆಗೆದು ಈ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಹಾಕಿ.
ಫೋಟೋ ತೆಗಿಬೇಕಾ? ಫೋಟೋ ಅಲ್ಲ ಅಣ್ಣ, ವೀಡಿಯೋನೇ ಕೊಡ್ತೀನಿ ನಿಮಗೆ ಬೇಕಂದರೆ. ತೆಗ್ದಿದ್ದೀನಿ ಬಿಡೋಣ,
ಹಾಂ, ಇದನ್ನು ಅದ ಈ ನಂಬರಿಗೆ ಕಳ್ಸೋಣ.
ನೀವೇನು ತಲೆ ಕೆಡ್ಸ್ಕೊಂಬೇಡಿ. ಇದು ಪಬ್ಲಿಕ್ಕಿಗೆ ಫಸ್ಟು ಕ್ಲಿಯರ್ ಮಾಡ್ರಿ. ಇಲ್ಲಿ ಸುಮ್ಮ ಸುಮ್ಮನೆ ಯಾರ್ಯಾರೋ ಯಾರಿಗೂ ಗೊತ್ತಿರಲ್ಲ ಸುಮ್ಮನೆ ಬಂದು ಹೊಡೆಯೋದು.
ಡಬಲ್ ಸೆವೆನ್ ಸಿಕ್ಸ್ ಜೀರೋ ಅಣ್ಣ, ಈ ನಂಬರಿಗೆ ಕಳ್ಸೋಣ.
ಅಣ್ಣ ನೀನು ಈ ಕಡೆ ಬಾರಣ್ಣ, ನೀನು ಹಿಂದ್ಗಡೆಗೆ.
ಮಾಜರು ಅವ್ರ ಸೈಡಿಗೆ ಹಾಕಿದ್ಮೇಲೆ ಆಗತ್ತಣ್ಣ, ಇದು ದೊಡ್ಡ ಕೇಸಲ್ಲ, ಬರೀ ಗಾಜು ಹೊಡೆದೋಗಿದೆ, ಒಂದು ಸಣ್ಣ ಟಚ್ ಆಗಿರೋದಷ್ಟೇ. ಹೋದ ತಿಂಗಳು ಮೈಸೂರಲ್ಲಿ ಒಂದು ದೊಡ್ಡ ಅನಾಹುತನೇ ಆಗಿದೆ, ಡ್ರೈವರ್ ಕುಡ್ಕೊಂಬಂದು ಹೊಡೆದಿದ್ದು, ಡ್ರೈ ಲಾರಿ ಡ್ರೈವರು. ಅದಕ್ಕೆ ಕಂಪೇರ್ ಮಾಡಿದ್ ಏನಲ್ಲ, ಆರಾಮಾಗಿ ಸೈಡಿಗೆ ಹಾಕ್ಸಿ. ನಾನು ಲಾಸ್ಟ್ ಟೈಮು ಸೈಡಿಗೆ ಹಾಕ್ಸ್ಬಿಟ್ಟೆ ಮಾಡಿಸಿದ್ದು ಮಾಜರು.
ಹಾಕಿ ಸರ್, ನಾವು ಇರ್ತೀವಿ ಸಾಕ್ಷಿಗೆ ತಲೆ ಕೆಡ್ಸ್ಕೊಬಿಡಿ ನೀವು.
ನಿಮಗೆ ವೀಡಿಯೋಯಿಂದ ಹಿಡಿದು ಎಲ್ಲ ಕೊಡ್ತೀನಿ ಸರ್, ನೀವು ತೊಗೊಂಡೋಗಿ ಫಸ್ಟ್ ಗಾಡಿ ಸೈಡಿಗೆ ಹಾಕ್ಬಿಡಿ ಫಸ್ಟು.
ಗಾಡಿಗಳು ಓಡಾಡೋರ್ಗೆ ತೊಂದರೆ ಆಗೋದು ಬೇಡ.
ಅವ್ರೆಲ್ಲಿ ಅವ್ರು ಅವ್ರಿಗೆ ತೆಗ್ಸ್ಬೇಕು ಕೇಳಿ ಅವರು. ಸುಮ್ಮನೆ ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗತ್ತೆ.
ತೆಗಿಯಕ್ಕೆ ಹೇಳಿ ನಾನು.
ತೆಗಿಯಕ್ಕೆ ಹೇಳಿ. ಏ ಗುರು, ಬ್ರೋ, ಬ್ರದರ್, ಗಾಡಿ ತೆಗ್ ಸೈಡಿಗೆ ಹಾಕಿ ಫಸ್ಟು. ತೆಗೀರಿ ತೆಗೀರಿ, ಗಾಡಿ ತೆಗ್ ಸೈಡಿಗೆ ಹಾಕಿ.
ತಗೊಂಡೋಗಿ ಹಾಕಿ ಸೈಡ್ಗೆ
ನೀವು ಅವ್ರ ಪಕ್ಕದಲ್ಲೇ ಗಾಡಿ ಹಾಕ್ಬಿಡಿ ಅಣ್ಣ.
ಹಲೋ,
ಅಲ್ಲೇ ಪೆಟ್ರೋಲ್ ಬಂಕ್ ಕ್ಯಾಮ್ರಾ ಅದೇ.
ಟೋಟಲ್ ಸುತ್ತ ಇಪ್ಪತ್ತು ಕ್ಯಾಮ್ರಾ ಹೋಗಿ ಸರ್.
ಓಕೆ, ಪೆಟ್ರೋಲ್ ಬಂಕ್ ಕ್ಯಾಮ್ರಾನ ಇಲ್ಲೇ ಐತಲ್ಲ, ನಾ ಅವಾಗಲಿಂದ ಎಲ್ಲ ರೆಕಾರ್ಡ್ ಆಗ್ತಿದೆ, ನಾನು ಅದಕ್ಕೆ ಹೇಳ್ತಿರೋದು ನೀವು ತೆಗೀರಿ ಅಂತ. ಅವ್ನು ಯಾವನ ಕೆಂಪು ಶರ್ಟ್ ಹಾಕೊಂಡು ನಾನು ಬೇಜಾನ್ ಮಾತಾಡ್ತೀಯನ್ ಗುರು. ಬನ್ನಿ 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 ಸರ್ ಬನ್ನಿ. ಇವ್ರಿಗೆ ಪಾಪ ಟೆನ್ಷನ್, ಅದು ಡಿಪ್ಪೋದಲ್ಲಿ ಅಪ್ರೂವ್ ಮಾಡ್ತಾರೋ ಇಲ್ಲೋ ಮತ್ತೆ ಅಂತ ಅಂದ್ಬಿಟ್ಟು ಅಂತ.
ಅಂತ ಇದ್ ಮಾಡ್ತಾವ್ರೆ ಅಷ್ಟೇ.
ಅಣ್ಣ ಗಾಡಿ ತೆಗಿಯೋಣ ಬೇಗ ನಿನ್ನಲ್ಲಿ ಮಧ್ಯದಿಂದ. ಬ್ರದರ್ ಬೋರ್ಡ್ ಇದೆಯಲ್ಲ, ಬೋರ್ಡ್ ಪಕ್ಕದಲ್ಲೇ ಲೆಫ್ಟಿಗೆ ಹಾಕ್ಕೊಳ್ಳಿ, ಓಕೆನಾ?
ಡ್ರೈವರ್ ಇಲ್ವಾ?
ಇದಾರೆ ಇದಾರೆ ಇದಾರೆ
ಈಗಿದಾರಣ್ಣ, ಗಾಡಿ ಬರ್ಬೇಕಾದ್ರೆ
ಅಣ್ಣ. ಬನ್ನಿ ಬನ್ನಿ, ಹೋಗತ್ ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ. ಯಾರು ಗುರು ಇವರು? ಒಂದು ನಿಮಿಷ ಇರು ಗುರು, ಒಂದು ನಿಮಿಷ ಇರು ಇರೋ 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 ಬಾರಣ್ಣ. ಸೈಡ್ ಸೈಡು ಹೋಗತ್ ಹೋಗತ್ ಹೋಗಿ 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 ಹೋಗಿ. ಆ ಕಡೆ ಗಾಡಿ ನಿಲ್ಸೋಣ, ಆ ಕಡೆಗೆ ಗುರು, ಆ ಗಾಡಿ ನಿಲ್ಸು, ಆ ಗಾಡಿ ನಿಲ್ಸು, ನಿಮಿಷ, ಆ ಗಾಡಿ ನಿಲ್ಸು. ಬನ್ನಿ ಬನ್ನಿ ಬನ್ನಿ, ಒಂದು ನಿಮಿಷ ಒಂದು ನಿಮಿಷ, ಸೈಡಿ ಹಾಕಿ ಸೈಡಿ ಹಾಕಿ, ಬನ್ನಿ ಬನ್ನಿ ಬನ್ನಿ. ಹ್ಞೂ ಅಲ್ಲಿಗೆ ಅಷ್ಟು ಕ್ಲಿಯರ್ ಆಯಿತು. ಅಲ್ಲ ಅವ್ರು ಅವಾಗ್ಲಿಂದ ಹೇಳಿದ್ರೆ ಅವ್ರಿಗೆ ಭಯ.
ಏ ಅಂದ್ಬಿಟ್ಟು ಅವ್ರು ಸ್ವಲ್ಪ ಆಗ್ಬಿಡ್ತಲ್ಲ ಸರ್.
ಹೌದೌದು, ಬನ್ನಿ ಬನ್ನಿ ಬನ್ನಿ.
ಸರ್ ಏನಕ್ಕೆ ಸರ್ ಭಯ? ಇಲ್ಲ ಕ್ಯಾಮ್ರಾ ಉಂಟು
ಅಲ್ಲ ಬ್ರೋ, ಇಲ್ಲಿದೆ ನೋಡಿ, ಫುಲ್ ರೆಕಾರ್ಡ್ ಮಾಡಿದೀನಿ, ಹೇಳ್ತಾ ಇದ್ದೀನಿ ತೆಗೀರಿ ಅಂದರೆ ಪಾಪ ಅವ್ರಿಗೆ ಒಂಥರ ಮುಜುಗರ ಅವ್ರಿಗೆ.
ಅಲ್ಲಿ ಅಬ್ಜೆಕ್ಷನ್ ಮಾಡ್ಬಿಡ್ತಾರೆ ಅಂತ ಭಯ ಸರ್ ಅವ್ರಿಗೆ.
ಹಾಂ ಅಲ್ಲ, ಡಿಪ್ಪೋದವ್ರದ್ದು ಸ್ವಲ್ಪ ಪ್ರಾಬ್ಲಮ್, ಪೊಲೀಸ್ದೇನಲ್ಲ, ಡಿಪ್ಪೋದವ್ರದ್ದೇ ಪ್ರಾಬ್ಲಮ್.
ಡಿಪೋದಲ್ಲಿ ಪ್ರಾಬ್ಲಮ್ ಆಗುತ್ತೆ
ಅವರು ಒಪ್ಪಲ್ಲ ಅದು ಎವಿಡೆನ್ಸ್ ಇಲ್ಲ ಅಂತಂದರೆ. ಬರ್ಲೇನಾ? ಸಬ್ಸ್ಕ್ರೈಬ್ ಮಾಡಿದ್ಯಾ? Thanks ಕಣ, ಸಿ ಯು, ಬಾ ಬಾಯ್. ಹಾಂ ಬಿಡ್ತೀನಿ, ಇವತ್ತು ರಾತ್ರಿನೇ ಬಿಡ್ತೀನಿ ವಿಡಿಯೋ, ನೀನು ಬರ್ತೀಯ ಅದರಲ್ಲಿ. ಹಾಯ್ ಹೇಳು ಎಲ್ಲರಿಗೂ.
ನೋಡ ಆಯ್ತು ನಿಮ್ಗೆ ವ್ಯಾಪಾರ.
ಆಕ್ಸಿಡೆಂಟ್ ಆಗಿದೆ ಅವರಿಗೆ, ಅವ್ರ ನಂಬರ್ ಇಸ್ಕೊಂಡು ಈ ಫುಟೇಜ್ನಷ್ಟು ಅವರಿಗೆ ಕಳ್ಸೋಣ.
ಈ ಗಾಡಿಯಲ್ಲಿ ಇದ್ದಿದ್ದು ಎಲ್ಲ ಪ್ಯಾಸೆಂಜರ್ನ ತೆಗೆದು ಆ ಕಡೆಗೆ ಹಾಕಿದ್ದಾರೆ.
Zero one
ಪ್ಯಾಸೆಂಜರ್ಗಳಿಗೆ ಒಂದು ಕಿರಿಕ್ಗಳು ಅಲ್ಲಿ ಬಸ್ಸಲ್ಲಿ, ಈ ಬಸ್ ಯಾಕೆ, ಅದು ಯಾಕೆ, ಇದು ಯಾಕೆ ಅಂತ ವಿಡಿಯೋ ಫುಟೇಜ್ನ ಕಳಿಸ್ಬಿಡೋಣ, ಇವ್ರಿಗೆ ಪಾಪ ಹೆಲ್ಪ್ ಆಗುತ್ತೆ.
two one
ಇಲ್ಲಾಂದರೆ ಆ ಗಾಜಿಂದ ಒಡೆದೋಗಿರೋದು ಪಾರ್ಟಿಂದ ಎಲ್ಲ ಫುಲ್ ಇವರೇ ಕೈಯಿಂದ ಕಟ್ಟಬೇಕಾಗತ್ತೆ ಸುಮ್ಮನೆ. ನೀವೇನು ತಲೆ ಕೆಡ್ಸ್ಕೊಂಬಿಡಿ.
ಪೊಲೀಸ್ನವ್ರಿಗೆ ಬಂದು ಬರ್ಲಿಲ್ವಲ್ಲ?
ಪೊಲೀಸ್ ಅವರಿಗೆ ಫಸ್ಟ್ ಪೊಲೀಸ್ನ ಕರೆಸಿ, ಅದಾದ್ಮೇಲೆ ಡಿಪ್ಪೋದು. ಫಸ್ಟ್ ಪೊಲೀಸ್ ಅವ್ರನ್ನ ಕಳಿಸ್ಬಿಡಿ ನೀವು, ಅವ್ರು ಬಂದು ಒಂದು ಮಾತಾಡ್ ಮಾಡಿಕೊಂಡು ಹೋಗ್ತಾರೆ.
ಐದು ನಿಮಿಷ ಹೊಡೆದ್ಬಿಡೋಣ ಅವನಿಗೆ.
ಅಲ್ಲ, ಈ ಪಬ್ಲಿಕ್ಕು ಹಂಗೆ ಸುಮ್ಮನಿದ್ದಾರೆ.
ಮಾಡೋಣ.
ಇಲ್ಲ ಕಟ್ಟಾಯ್ತಣ್ಣ, ಪಬ್ಲಿಕ್ಕು ಸುಮ್ಮನೆ ಏನು ಗೊತ್ತಾ, ಅವ್ರಿಗೆ ಒಂದು ಅವಕಾಶ ಹೊಡೆದ್ಬಿಡ್ಬೋದಲ್ಲ ಅಂತ ಅಂದ್ಬಿಟ್ಟು. ಹಲೋ,
ರೆಸ್ಪಾನ್ಸ್ ಮಾಡಿ ಹೇಳಿ, ಏನ್ ತೊಂದರೆ ಆಗಿದೆ?
ಹಾಂ ಸರ್ ಹೇಳಿ ಸರ್, ಮಾತಾಡಿ. ಪೊಲೀಸ್
ಹಲೋ,
ಸರ್, ನಾವು ಯೂಟ್ಯೂಬರ್ ಸರ್.
ಬಿಳಿಕೆರೆ ಕ್ರಾಸಲ್ಲಿ ಲಾರಿಗೂ ಬಸ್ಸಿಗೂ ಆಕ್ಸಿಡೆಂಟ್ ಆಗಿದೆ.
ಹಾಂ ಬರ್ತಾ ಇದ್ದೆ, ಇದು ನೋಡಿದ್ರೆ ಈ ಥರ ಹಿಂಗಾಯ್ತು, ಅದಕ್ಕೆ ಅವ್ರಿಗೂ ಸೇಫ್ಟಿಗೆ ಅಂತ ಕ್ಯಾಪ್ಚರ್ ಮಾಡಿಟ್ಟೆ.
ಆಂಬುಲೆನ್ಸ್ ಏನಿಲ್ಲ, ಪೊಲೀಸರು ಬರಬೇಕು. ಅಡ್ರೆಸ್ ಹೇಳ್ರು.
ಬಿಳಿಕೆರೆ ಬಿಳಿಕೆರೆ ಮಲ್ಲಾತ್ಮರ ಬಂಕೋಸ್,
ಪೆಟ್ರೋಲ್ ಬಂಕು ಪೆಟ್ರೋಲ್ ಬಂಕು
ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಹೋಬಳಿ ಬಿಳಿಕೆರೆ, ಹೋಬಳಿ ಬಿಳಿಕೆರೆ, ಮಲ್ಲಾತ್ಪುರ, ಮಲ್ನಾಥ್ಪುರ. ಹೌದೌದು
ಸರ್ಕಲ್ ಅಂತಲೇ ಹೇಳಿ ಅವರಿಗೆ, circle landmark, cafe coffee day, cafe coffee day.
madam, ಇದು Mallathpura down.
ಹಾಂ ಅಲ್ಲ, ಅದು ಅದನ್ನೇ ಹೇಳೋದು ನಾನು.
ಈಗ ಅಲ್ಲೆಲ್ಲ
ಅವನು ಅಲ್ಲಿ ಹೋದ್ರಲ್ಲ, ನಂದೇ ಓದಿದ್ದು.
ಅಲ್ಲ, ರಿವರ್ಸ್ ಬಂದ್ಬೇಕಾದ್ರೆ ಅದೊಂದು ಸ್ವಲ್ಪ ಜೋರಾಗಿದ್ದಿದ್ರೆ ನೀವೇ ಡ್ರೈವಿಂಗ್ ಸೀಟು.
ಆಮೇಲೆ ಇನ್ನೊಂದಣ, ನಾನು ಹಿಂದಕ್ಕೂ ಹೋದೆ ಕಾರಣ, ಹಿಂದಕ್ಕೆ ಹೋದೆ ಬಂದೆ.
ಓ, ನೀವು ಹಿಂದಕ್ಕೆ ಹೋದ್ರಾ ಗಾಡಿ ಬರ್ತಾ ಇರೋದಕ್ಕೆ?
ಹ್ಞೂ ಬರ್ತಾ ಇಲ್ಲ, ನಾನು ಹಿಂದಕ್ಕೆ ಬಂದಿದ್ದೇನು, ಹಿಂದಕ್ಕೆ ಹೋದೆ.
ಹಾಂ ಹಾಂ
ಹಿಂದಕ್ಕೆ ಹೋಗ್ದಲ್ಲ ಹೋದ್ರೆ ಪೂರ್ತಿ ಹೊಡೆಯೋದು ಡೈರೆಕ್ಟ್ ನಂತಕ್ಕೆ.
ಅಲ್ಲ, ಹಿಂದಕ್ಕೆ ಹೋಗಿಲ್ಲ ಅಂದರೆ ಅಲ್ಲೆಲ್ಲಾಂದ್ರೆ ಹೋಗಿ ಅಲ್ಲಿ ಬೇರೆ ಗಾಡಿ ಗುದ್ದು ಆ ಕಡೆ ಕೆಳಗಡೆ ಹೋಗಿರೋದು.
ಕಾರು ಜಸ್ಟ್ ಮಿಸ್ಸು.
ವಾ,
ನನಗೆ ನನ್ನ ಭಯ, ನಾನು ಸಾಯ್ತೀನಲ್ಲ ಅಂತ ಭಯ,
ಹೌದು,
ಯಾರಿಗೇಳು
ನಾನು
ಕರೆಕ್ಟ್ ಕರೆಕ್ಟ್.
ಅಲ್ಲೇ ಇಳಿದ್ಬಿಡು, ಇಲ್ಲಿ ಕ್ಯಾಶ್ ಅದ ಕೊಡ್ತೀವಿ.
ಸಾಯ್ತೀನಲ್ಲ ಅಂತ ಭಯ. ಇಲ್ಲ ನಿನ್ನೆಲ್ಲಿ ನೋಡಕ್ ಹೋಗೋಣ ನಾನು, ನಾನು ಹಿಂದಕ್ಕೆ ಹೋದೆ.
ಒಳ್ಳೆ ಒಳ್ಳೇದು. ಅಲ್ಲ, ನೀವು ಹಿಂದಕ್ಕೆ ಹೋಗಿದ್ದು ಒಳ್ಳೇದಾಯ್ತು.
ಹ್ಞೂ ಆಮೇಲೆ ಬಂದು ಇನ್ನೊಂದು ಚೂರು ಕಾರ್ಯನಿಲ್ಲ ಅಂತಂದ್ರೆ ಫುಲ್ಲಾಗಿ ಎಳೆದು ಬಿಡುವೆ ನಾನು, ಹೋಗ್ಬಿಡೋದು ಅತ್ತಗೆ.
ಹಾಂ ಹಾಂ ಹಾಂ
ಕಾರ್ಯನಿದ್ದ ಕಂಡ್ಬಿಡ್ತು ಮಿರರಲ್ಲಿ, ನನಗೆ ಭಯ ಆಗ್ಬಿಡ್ತು, ಸು ಹೊಡೆದೆ ಅತ್ತೆ ಬ್ರೇಕ್.
ಅಯ್ಯೋ, ಅಲ್ಲ ಬ್ರದರ್, ಏನು ಗಾಡಿ ಹಂಗೆ ಅದಾಗೆ ಹೋಯ್ತಾ? ಬ್ರೇಕ್ ಬ್ರೇಕ್ ಸರಿಯಾಗಿ ತಾಗಿಲ್ಲ ಅನ್ಸುತ್ತೆ. ನಾ ಹ್ಯಾಂಡ್ ಬ್ರೇಕ್ ಅನ್ಸು ಹಾಕಿರ್ತೀರ, ಬಟ್ ಅದು ಫುಲ್ಲು ಆಗೋಗಿರಲ್ಲ, ಡೌನ್ ಬೇರೆ ಇತ್ತಲ್ಲ, ಅದಾಗೆ ಹಂಗೆ ಹೋಗ್ಲಿ ಬಿಡಿ. ಏನು ತಪ್ಪೇನು ಬೇಕು ಅಂತ ಮಾಡಿದ್ರ ಇಲ್ಲ ತಾನೇ? ಯಾರು ಬೇಕು ಅಂತ ಮಾಡಲ್ಲ, ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಷ್ಟೇ.
ಅದು ವಿಡಿಯೋದ ಒಂದು ಕಳಿಸಿ ಅಣ್ಣ.
ನಿಮ್ಮ ನಂಬರ್ ಹೇಳಿ.
Seven three four nine six three.
ಏನ್ ಸರ್?
ಇಲ್ಲೇ
ನಿಮ್ದು ಇದು ವಿಡಿಯೋ ಆಯ್ತಾ ಅದು ಗಾಡಿ ಬಂದಿತ್ತು?
ಗಾಡಿ ಬಂದಿದ್ದಿಲ್ಲ, ನಾನು ಅದೇ ಬರ್ತಾ ಇದ್ರೆ ಜನ ಸೇರ್ಕೊಂಡಿದ್ರಲ್ಲ, ಅವಾಗಿಂದ ನಾನು ಕ್ಯಾಪ್ಚರ್ ಮಾಡಿದೆ ಏನೈತೆ ಏನು ಅಂತ ಅಂದ್ಬಿಟ್ಟು.
ಹಾ
ಪ್ರೂಫ್ ಒಟ್ಟಿನಲ್ಲಿ ಏನಂದರೆ ಬೇಕು ಅಂತ ಏನು ಮಾಡಿಲ್ಲ ಬಿಡಿ ಬ್ರದರ್. ಅವರು ಹೇಳ್ತಾರಲ್ಲ ಡ್ರೈವರ್ ಅದಾಗೆ ಬಂತು ಗಾಡಿ ಅಂತ, ಗಾಡೀಲಿ ಯಾರೂ ಇದ್ದಿಲ್ಲ ಅಂತ.
ಅವರು ಬೇಕು ಅಂತ ಏನು ಮಾಡಿಲ್ಲ, ಅವರು ಊಟಕ್ಕೆ ಅಂತ ಇಳಿದು ಊಟಕ್ಕೆ ಅಂತ
ಹಾಂ,
ಫೋನ್ ಮತ್ತೆ ಅಣ್ಣ ಆಗಿಲ್ಲ
ಹೋಗ್ಬಿಟ್ಟಾರೆ.
ಹೋಗ್ಲಿ ಬಿಡಿ, ಏನು ತಲೆ ಕೆಡ್ಸ್ಕೊಂಬಿಡಿ. ಏನು ಆಗೋದು ಸಣ್ಣದ್ರಲ್ಲಾಗೈತೆ, ದೊಡ್ಡದ್ರಲ್ಲಿ ಏನು ಆಗಿಲ್ಲ, ಅದನ್ನು ಖುಷಿ ಪಡಿ.
ಈಗ ಅವ್ರನ್ನ ನೀವು ಕೇಳ್ಕೊಳ್ಳಿ ಸರ್, ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಇಲ್ಲ ಏನು ಕಟ್ಕೊಡ್ತೀರಾ?
ಅಲ್ಲ, ಕಂಪ್ಲೇಂಟ್ ಆಗೇ ಆಗತ್ತೆ.
ಹಾಂ
Complaint government bus, government bus ಸಂಸ್ಥೆ
Depot K S R T C ಗಾಡಿ ಅಂತಂದಮೇಲೆ ಕಂಪ್ಲೇಂಟ್ ಆಗೇ ಆಗತ್ತೆ. ಬಟ್ ಅದೇನಿದೆ ಇನ್ಶೂರೆನ್ಸ್ ಇತ್ತು ಅಂತಂದರೆ ನಿಮ್ಮ ಕಡೆಯಿಂದ ಏನು ತೊಂದರೆ ಇಲ್ಲ. ಥರ್ಡ್ ಪಾರ್ಟಿದು ಇನ್ಶೂರೆನ್ಸ್ ಏನಿದೆ ಅದು ಅವರಿಗೆ ಇನ್ಶೂರೆನ್ಸ್ ಕಡೆಯಿಂದ ಕ್ಲೈಮ್ ಆಗುತ್ತೆ,
ಹ್ಞೂ
ಅದು.
ನಿಮ್ದೇನು ತೊಂದರೆ ಇಲ್ಲ.
ದೊಡ್ಡ ಕಂಪ್ನಿ ಸಹ ಇದು.
ಸರ್, ನಮ್ ಆ ನಂಬರಿಗೆ ನೀವು ಕಳಿಸ್ತಲ್ವ? ಇದು ಕಳಿಸೈತೆ ಅಣ್ಣ ನಂಬರ್ ನೋಡಿ.
ಕಳ್ಸಾಯ್ತಲ್ಲ ನೋಡಿ.
ಇವರು ಗಾಡಿಯರು ತಿಂಗಳೆಲ್ಲ ಗೆದ್ದಿರ್ತಾರೆ, ತಿಂಗ್ಳಿಗೆ ಒಂದ್ಸರಿ ಸಂಬಳ ಕೊಡ್ತಾರೆ.
ಹಲೋ ಹಲೋ,
ಐವತ್ತು ಸಾವಿರ ಸಂಬಳ ಇರ್ತದೆ, ಸಂಬಳ ಎಲ್ಲ ಬಿಟ್ಟು ಹೋಗ್ಬೇಕಾಗ ಅವರು
ಅಲ್ಲ, ಅವರು ಬೇಕು ಅಂತ ಮಾಡಿಲ್ಲಲ್ಲ ಪಾಪ.
ಮಾಡಿಲ್ಲ. ಇದು ಅರುಣಾಚಲ ಕಂಪ್ನಿ ಇದು.
ಕುಡ್ದಿದ್ದಾನ? ಕುಡ್ದು ಇಲ್ಲ.
ಅಣ್ಣ, ಕುಡಿದ್ರೆ ಹದಿನೈದು ಸಾವಿರ ಫೈನ್ ಅಣ್ಣ ನಮ್ಮ
ಅಲ್ಲ ಗೊತ್ತಣ್ಣ, ನನ್ನ ನೋಡ್ರೆ ಗೊತ್ತಾಯ್ತಿಲ್ಲ.
ಇನ್ನೇನು ಅದು ಅಷ್ಟು ಗಾತ್ರ ಗಾಡಿ ಓಡೋರು ನಾನು ಉಳ್ಕತ್ತೀನ
ನಿಮ್ಗೂ ಗೊತ್ತಿರ.
ಅಲ್ಲ ಅದು ಕರೆಕ್ಟೇ.
ಉಳ್ಕತ್ತೀನ ಫುಲ್ ಕಬ್ಬಳ ಅದು.
ಅದೇ
ನನಗೆ ಎಲ್ಲ ನಡುಕ್ ಶುರು ಆಗುತ್ತೆ. ಬಾಯ್ ಮಾಡ್ಕೊಂಬಿಟ್ರೆ ಜನಗಳು ಬೇರೆ ಬಂದು ಕೂತಿರೋರು.
ಹಾ ಅಲ್ಲ, ನಿಮ್ಮ ಅದೃಷ್ಟಕ್ಕೆ ಅಲ್ಲಿ ಏನೋ ಇದಾಗಿಲ್ವಲ್ಲ
ಹಿಂದಗಡೆ ಫುಲ್ ಹೋಗೋಣ ಅಂದ್ರೆ ಕಾರ್ನೇನು.
ಅಲ್ಲ ನಿಜವಲ್ಲ, ಅಲ್ಲ ನಿಜವಲ್ಲ ಹೇಳ್ತೀನಿ, ಅದೃಷ್ಟ ಚೆನ್ನಾಗೈತೆ, ದೊಡ್ಡದಲ್ಲಾಗತ್ತೆ ಸಣ್ಣದಲ್ಲಾಗೈತೆ.
ಬಿಡತ್ತೆ.
ಅಂದರೆ ಅವ್ನ ಗ್ಲಾಸು ಅದೇ ಡ್ಯಾಮೇಜು ಗ್ಲಾಸು ಇಂಡಿಕೇಟರ್.
ಹಾಂ, ಗ್ಲಾಸು ಮುಂದ್ಗಡೆದೊಂದು ಪ್ಯಾನಲ್ ಬರುತ್ತೆ, ಕಾರ್ನರ್ ಪ್ಯಾನಲ್ಲು, ಅದೊಂದಷ್ಟೇ. ಅಲ್ಲ ನೀವೇನೇ ಕೈಯಿಂದ ಹಾಕ್ತೀರಾ, ಇನ್ಶೂರೆನ್ಸ್ ಇರುತ್ತೆ ತಾನೇ, ಥರ್ಡ್ ಪಾರ್ಟಿಯಲ್ಲಿ ಕ್ಲೈಮ್ ಮಾಡ್ಬಿಡುತ್ತದು.
ಇದೆಲ್ಲ ಆ ಥರ ಇಲ್ಲ ಕಂಪ್ನಿ ಅವ್ರದ್ದು. ಅರುಣಾಚಲ ಕಂಪ್ನಿ ಟಚ್ಚಿಗೆ ಮತ್ತೆ
ಗಾಡಿ ಕಂಪ್ಲೇಂಟ್ ಕೇಸ್ ಆಯಿತು ಅಂದರೆ ನನ್ನ ಸ್ಯಾಲ್ರಿನ
ಹಾಂ ಹಾಂ
ಆದ್ರೆ ಡ್ರೈವರ್ದೇ ಅದು.
ಹೋಗುತ್ತೆ. ನಂದು ಲಾಸ್ಟ್ ಟ್ರಿಪ್ ಅಣ್ಣ, ಇಪ್ಪತ್ತೆರಡು ದಿವಸ ಡ್ಯೂಟಿ ಮಾಡಿ ಫ್ರೀಯಾಗಿ ಉಳ್ಕೋತೆ ಪಿಕಪ್.
ಇಪ್ಪತ್ತೆರಡು ದಿನ ಇಪ್ಪತ್ತೆರಡು ದಿನ ಇಪ್ಪತ್ತೈದು ದಿನ ಡ್ಯೂಟಿ ಇರ್ತೈತೆ,
ಹೋ ಹಾಂ
ಊಟ ತಿಂಡಿ ಬಿಟ್ಟು ಮನೆ ಬಿಟ್ಟು ಎಲ್ಲ ಬಿಟ್ಟು ಅಣ್ಣ ಇಪ್ಪತ್ತೆರಡು ದಿವಸ ಮನೆಗೆ ಬಿಟ್ಟು ಇವಾಗ ಹತ್ತಿರೋದು.
ಅದೆಲ್ಲ ಸಂಬಳ ಕಟ್ ಮಾಡ್ತಾರೆ ಈಗ.
ಇವಾಗ ಇಳಿಬೇಕಣ್ಣ, ನನ್ನ ನೆಕ್ಸ್ಟ್ ಮಂತ್ ನನ್ನ ಮದುವೆ ಐದನೇ ತಾರೀಕು.
ಹಾಂ ಅಯ್ಯೋ
ಗಾಡಿ ಇಳಿಬೇಕು ಅಂತಾನೆ ಮನೆಗೆ ಕ್ಲೋಸ್ ಮಾಡಬೇಕು ಅಂತಾನೆ ಬಂದೆ.
ಮತ್ತೆ ಪ್ಯಾಸೆಂಜರ್ ಹಾಕಂಗಿಲ್ಲ ಗಾಡಿಗೆ, ಡ್ರಿಂಕ್ ಅಂಡ್ ಡ್ರೈವಿಂಗ್ ಮಾಡಂಗಿಲ್ಲ, ಹನ್ನೆರಡು ಗಂಟೆ ಮೇಲೆ ಗಾಡಿ ಓಡ್ಸಂಗಿಲ್ಲ. ಅದು ಭಾರಿ ಸಿಸ್ಟಮ್ ಐತಿ.
ವಾ ಇಲ್ಲ ಅಂದರೆ ನೀವೇ ಏನಾರು ಅಡ್ಜಸ್ಟ್ಮೆಂಟ್ ಮಾಡಿ ಅದು ಗ್ಲಾಸು ಮತ್ತು ಇದು ಬಾಡಿ ಮಾಡಿಸ್ಕೊಡ್ತೀವಿ ಅಂತೇಳಿ.
ಹಾಂ
ಇಲ್ಲ ಅಂದರೆ ಅಲ್ಲ, ಇನ್ನೊಂದೇನಂದರೆ K S R T C ಅವ್ರದ್ದು ಇನ್ಶೂರೆನ್ಸ್ ಇರುತ್ತೆ, ಅದು ಹೆಂಗೆ ನನಗೆ ಗೊತ್ತಿಲ್ಲ. ಇನ್ಶೂರೆನ್ಸ್ ಅವ್ರ ಕಡೆಯಿಂದ ಇದ್ರೂ ಅವರು ಕ್ಲೇಮ್ ಮಾಡ್ಬೋದು, ಥರ್ಡ್ ಪಾರ್ಟಿ ನಿಮ್ಮದು ಇದ್ರೂ ಆಗುತ್ತೆ.
ನಮ್ದು ಥರ್ಡ್ ಪಾರ್ಟಿ ಅಣ್ಣ, ಫಸ್ಟ್ ಪಾರ್ಟಿನ ಅಣ್ಣ
ಬಟ್ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಅವ್ರ ಸತೆ ಅವ್ರ ಹತ್ರ ಮಾತಾಡ್ಬಿಟ್ಟು ಏನಿದೆ ಮಾಡ್ಕೊಳ್ಳಿ ಅಷ್ಟೇ.
ನೋಡತ್ತೆ ಏನಾರು ಕ್ಲಿಯರ್ ಇದು ಮಾಡ್ಕೊಂಡಂಗೆ ಮಾಡ್ಕೊಳ್ಳೋಣ.
ಅಣ್ಣ ನಮ್ಮ ಸಂಸ್ಥೆ
ಅಲ್ಲಲ್ಲ ಅವ್ರದ್ದೇನಿಲ್ಲ, ನೀವು ಅವ್ರ ಹತ್ರ ಮಾತಾಡೋ ಪ್ರಯೋಜನ ಇಲ್ಲ, ಇದು ಡಿಪ್ಪೋದಲ್ಲಿ ಹೋಗೋದದು.
ಸಂಸ್ಥೆ ಒಳಗಡೆ ಅಣ್ಣ ನನಗೆ ಒಟ್ಟು ರೀತಿ ನಾನು ಒಬ್ಬ ಲಾರಿ ಡ್ರೈವರ್ ಆಗಿ ಇಲ್ಲಿಗೆ ಬಂದಿರೋದು ಒಪ್ಕೋತೀನಿ, ಅದ್ರ ಬಗ್ಗೆ ಗ್ಯಾರಂಟಿ ಹೇಳ್ತೀನಿ.
ಸಂಸ್ಥೆ. ಹಾ
ಹೌದು.
ಅಂದ್ರೆ ನಮ್ಮ ಸಂಸ್ಥೆ ನಮಗೆ ಸಪ್ ಈಗ ನೀವೆಲ್ಲ ಸಪೋರ್ಟ್ ಕೊಡ್ತೀರಲ್ಲ, ಹಂಗೆ ಸಪೋರ್ಟ್ ಕೊಡಲ್ಲ ಕಣ.
ಅದೇ ಹೌದೌದು.
ನಾ ಅದು ಹಂಗೆ ಕೊಟ್ಟಿದ್ರೆ ನಾವು ಕೊಟ್ಟಿದ್ರೆ ನಮ್ಮ
ಇಲ್ಲ ನಿಜವಲ್ಲ, ಹೌದು, ಇಲ್ಲ ಸರ್ ಅದು ಸಪೋರ್ಟ್ ಇಲ್ಲ.
ಹಾ ಹಾ
ತಾಯಣ್ಣ ನಾನೇನು ಮಾತಾಡ್ತಾನಲ್ಲ, ಏನೋ ಅಕಚಿತ ಆಯ್ತು ಬಿಳೆಯ ಅಂತ ಅನ್ನೋದು
ಹೌದು
ಹೌದೌದು.
ಅನ್ನೋದಾಗಿದ್ರೆ ಹೋಗ್ ಗುರು ನೀವೇ. ಆಮೇಲೆ ನಮ್ಮ ಸಂಸ್ಥೆ ಅಣ್ಣ ನನ್ನ ಎಲ್ರ ಮಕ್ಳು ಅನ್ನನ್ನು ಕಿತ್ಕೊಂಡ್ಬಿಡ್ತಾರೆ.
ಅದೇ ನಿಮ್ದು.
ಹೌದು ಹೌದು
ಆಮೇಲೆ ಒಂದು ಮಾತು ಹೇಳೋಣ, ಒಂದು ಇಂಕ್ರಿಮೆಂಟ್ ತೆಗಿತಾರೆ, ಒಂದು ಇಂಕ್ರಿಮೆಂಟ್ ತೆಗೆದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಹೋಗುತ್ತೆ. ಆ ಗ್ಲಾಸ್ಗೆ ನನಗೆ ನೀನೇನು ತಿಳ್ಕೊ ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ಶಿಸ್ತಾಗಿ ಹಾಕ್ತಾರೆ ಅಣ್ಣ.
ಹಾ ಹಾ
ಹೌದು.
ಹೌದು.
ನೀವು ನಾನು ಪಾಪ ಅವನ ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋದು ನನಗೇನಿಲ್ಲ, ನನ್ನ ಹೊಟ್ಟೆ ಮೇಲೆ ನಾನು ನೋಡ್ಕೊಳಕ್ಕಾಗತ್ತಾ?
ಹಾಂ, ಅದೇ ನೀವು ಏನು
ಅಲ್ಲ, ಅದೇನಿದೆ ಅದಕ್ಕೇನೆ ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಂಡು. ಬಟ್ ಅಂದರೆ ಇವ್ರ ಕೈಲಿ ಇಲ್ಲ, ಯಾಕೆಂದರೆ ಇದು ಗೌರ್ಮೆಂಟ್ ಗಾಡಿ, ಗೌರ್ಮೆಂಟ್ ವಸ್ತು ಅಂತಂದಮೇಲೆ ಅದು ಅದಕ್ಕೆ ತಕ್ಕಂಗೆ ಇದು ಮಾಡಬೇಕು.
ಇವ್ರ ಕೈಲಿ ಅವ್ರೇನು ಮಾಡೋಕ್ಕಾಗಲ್ಲ.
ಬಟ್ ಅದೇ ಮಾಡತ್ತಾರೆ, ಏನು ತೊಂದರೆ ಇಲ್ಲ, ನಿಮ್ದೇನು ತಪ್ಪಿಲ್ಲ ಅಂತ ದೊಡ್ಡ ಅನಾಹುತದಲ್ಲೇ ಎಲ್ಲ ಮಾತಾಡ್ಕೊಂಡು ಮಾಡ್ಕೊಂಡಿದ್ದಾರೆ.
ಆಮೇಲೆ ತಪ್ಪು ಆಮೇಲೆ ತಪ್ಪಿಲ್ಲ ಅಂತ ಹೇಳ್ಬೇಡಿ.
ಹಾಂ,
ಸ್ವಲ್ಪ ಯಾವುದೇ ವೆಹಿಕಲ್ ಆಗಲ್ಲ, ನಿಮ್ಮ ಗಾಡಿ ಅಂತ ಹೇಳಲ್ಲ, ನನ್ನ ಗಾಡಿ ಅಂತ ಹೇಳಲ್ಲ, ಒಂದು ಸೈಕಲ್ಲೇ ಆಗಲಿ ಒಂದು ಜವಾಬ್ದಾರಿ ಮೇಯ್ನು.
ಹೌದೌದು. ಹ್ಞೂ, ಜವಾಬ್ದಾರಿ ಜವಾಬ್ದಾರಿ
ಎಲ್ಲದಕ್ಕೂ ಒಂದು ಜವಾಬ್ದಾರಿ ಇರುತ್ತೆ.
ಹೌದು.
ನಾವು ಅರ್ಜೆಂಟ್ ಇಳಿಯೋದು, ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಗಾಡಿ ನಿಂತೈತಲ್ವಾ ಅಂತ ಸುಮ್ಮನೆ ಹೋಗೋದಲ್ಲ.
ಹ್ಞೂ,
ಒಂದ್ಸತಿ ಹ್ಯಾಂಡ್ ಬ್ರೇಕ್ ಹಾಕ್ಬೇಕು, ಬೈ ಮಿಸ್ಸಿಂಗ್ ಡೌನ್ ಇತ್ತ ಒಂದು ಕಲ್ ಕೊಡಬೇಕು.
ಕರೆಕ್ಟು.
ಒಂದು ಗೇರಲ್ಲಾರ
ನಾವು
ಹ್ಞೂ,
ನಿಲ್ಸಿ ಹೋಗ್ಬೇಕು.
ಗೇರ್ ಗೇರಲ್ಲಿ ಇರ್ಲಿ ಅಣ್ಣ, ಗೇರಲ್ಲಿ ಇದ್ರು ಒಂದೊಂದ್ಸತಿ ಗಾಳಿ ಆಡುತ್ತಲ್ಲ, ಗಾಳಿ ಬೀಸುತ್ತಲ್ಲ, ಜರ್ಕೊಂಡು
ಬಂದ್ಬಿಡುತ್ತೆ ಕ್ಲಚ್. ಅಲ್ಲಲ್ಲ ಅಲ್ಲಲ್ಲ, ಗೇರ ಗೇರಲ್ಲಿ ಗೇರಲ್ಲಿ ಇದ್ರೂ ಕ್ಲಚ್ ಪ್ಲೇಟ್ ಸರಿ ಇಲ್ಲ ಅಂತಂದ್ರೂ ವಾಪಸ್
ಖಾಲಿ ಗಾಡಿ ಎಲ್ಲ.
ನೂಟ್ಲಾಗ್ತವೆ.
ಹೋಗುತ್ತೆ.
ನಮ್ಮ ಜವಾಬ್ದಾರಿ ಮೇಯ್ನು ಹಿಂಗೆ ಹಂಗೆ ಇರುತ್ತೆ. ಒಂದು ಕಲ್ ಕೊಡ್ಬೇಕು ಅವಾಗ.
ಹ್ಞೂ,
ಆಮೇಲೆ ಒಂದು ಕಲ್ ಕೊಟ್ಟಿದ್ರೆ ಅದು ಹಿಂದಕ್ಕೆ ಬರ್ತಿರಲ್ಲ ಬೈ ಮಿಸ್ ಅಣ್ಣ.
ಟೀ ಡೌನ್ ಆಗ್ಬಿಟ್ಟಿದೆ.
ಈಗ ಇರೋವತ್ತಿ ಮಾತಾಡ್ತಾ ಇದ್ದೀವಿ, ನಾನೇನಾರ ಗಾಡಿ ಹಿಂದಕ್ಕೆ ಹೋಗ್ದಲೆ ನಾನು ಇವ ಸತ್ತೋಗಿದ್ರೆ ನನ್ನ ಹೆಂಡ್ರ
ಇದ್ದೀರ
ಮತ್ತೆ
ಮಕ್ಳ ಕತೆ ಏನಾಗಬೇಕು?
ಹಚ್ಕೊಳ್ಳೋದು ಹಚ್ಕೊಬಿಡೋದು
ಹೌದು.
ಹಾಂ, ಆಮೇಲೆ ಇಷ್ಟು ಗಾತ್ರ ಗಾಡಿ ಇಲ್ಲಿಂದ ಸ್ಪೀಡಾಗಿ ಬಂದು ಹೊಡೆದ್ರೆ ಉಳ್ಕೋತೀವಿ ಅಣ್ಣ ನಾವು.
ಈ ಕಡೆಗೆ.
ಅವು ಉಳ್ಬೇಕಾದ್ರೆ ಹೋಗ್ಬಿಡ್ತವೆ.
ಪ್ಯಾಸೆಂಜರ್ ಬೇರೆಯವ್ರ ಒಳಗೆ.
ಅಣ್ಣ ಒಸಿ ಒಸಿ ಸ್ಪೀಡಾಗಿ ಬರಲ್ಲ ಗಾಡಿ.
ಹಾಂ
ನಾನು ಒಂದು ಸ್ವಲ್ಪ ಹೊತ್ತು ನೋಡಿದೆ, ಗೊತ್ತಲ್ಲೇ ಇತ್ತಲ್ಲ, ಯಾಕೆ ಹಿಂಗೆ ಗೊತ್ತಾಯ್ತಿದು?
ಹಾಂ
ಡ್ರೈವರ್ ಇದ್ರೆ ಹೆಂಗಿದ್ರು ಹಿಂದ್ಕಾರ ನೋಡ್ಬೇಕು, ತಲೆನೇ ಕಾಣ್ತಾ ಇಲ್ಲ.
ಹಾಂ
ನಾನು ಹಿಂದಕ್ಕೆ ಹೋಗ್ಬಿಟ್ಟೆ, ನಾನು ಫುಲ್ಲ
ಹಾಂ,
ವಾ,
ಹೋಗ್ಬಿಡುವೆ ಹಿಂದಕ್ಕೆ, ಕಾರ್ನೇನು ಬಂದ್ಬಿಟ್ಟೆ.
ಕಾರ್ ಬೇರೆ ಇತ್ತು.
ಇಲ್ಲ ಕಾರ್ನೇನು ಹೋಗಿ ನಾನು ನೋಡಿದ್ರೆ ಪಾಪ ಅವನ ಹೆಂಡ್ರ ಮಕ್ಳ ಕತೆ ಏನು ಮಾಡೋಣ.
ಆ ಕಡೆ ಆ ಕಡೆಯಿಂದಲೂ ನೀವು ಕೊಡ್ಬೇಕಾಯ್ತು ಈಗ.
ಹೌದು ಹೌದು. ಅಲ್ಲ, ಕೊಡೋದಲ್ಲ, ಹೋಗಿದ್ದಿದ್ದು ಜೋರಾಗಿ ಕೊಡ್ತಿದ್ದಿದ್ರೆ
ಆಮೇಲೆ ನಮ್ಮ ಗಾಡಿ ಹೋದ್ರೆ ಕಾರ್ ಮೇಲೆ ಹತ್ತಿ ಹೋಗ್ಬಿಡ್ತಾನ, ಕಾರ್ ತಲೆ ಸೇರ್ಕೊಂಡ್ಬಿಡುತ್ತೆ.
ಆಮೇಲೆ ಹತ್ತು ಹೋಯ್ತಿಲ್ಲ. ಆಮೇಲೆ ಆ ಕಡೆ ಬರೋವು ವೆಹಿಕಲ್ ಅದು ಅವಾಯ್ಡ್ ಮಾಡೋಕ್ಕಾಯ್ತಿಲ್ಲ. ನಾವು ಬರೋ ಡೌನಲ್ಲಿ
ಏನು
ಅಲ್ಲ, ಹೇಳ್ಬೇಕಂದ್ರೆ ಇವರು ದೊಡ್ಡ ಅನಾಹುತನ ತಪ್ಸಿಯಾರ ಇವರು
ಹೊಡಿತಾರೆ ತಪ್ಸಾರ ಹೋಟೆಲಿ.
ನನಗೆ ನೋಡುಗರು, ನಿನ್ನ ಮೇಲೆ ಹೊಟ್ಟೆ ಉರಿ ಇಲ್ಲ, ನಿನ್ನ ಮೇಲೆ ಪಾಪ ಆಗೋದು ನೋಳೆಯ, ನಮ್ಮ ಇದಕ್ಕೆ ಯಾರೂ ಜವಾಬ್ದಾರಲ್ಲ, ಆಗಿರೋದಕ್ಕೆ ಪರಿಹಾರ ಕಣ್ಕ ಅಷ್ಟೇ.
ನಿಜವಾಗ್ಲು. ಹೌದೌದು, ಅಷ್ಟೇ.
ನನ್ನ ಒಂದು ಜವಾಬ್ದಾರಿಯಿಂದ ನಿನ್ಗೆ ಹೇಳ.
ನಿನ್ನ ಕೆಲ್ಸಕ್ಕೂ ಏನೋ ತೊಂದರೆ ಆಗಬಾರ್ದು, ಆ ಥರ ನೋಡ್ಕೊಂಡು ಏನಾದ್ರು ಮಾಡಪ್ಪ ಅಷ್ಟೇ.
ಏನು ಪೊಲೀಸರು ಬರ್ಬೇಕಾ? ಪೊಲೀಸರು
ಅಲ್ಲ, ಅದು ಬರಲಿ ಅಣ್ಣ, ಅದು ಅವ್ರು ಬರಲೇಬೇಕು, ಆದರೆ ಅವ್ರ ಕಡೆಯಿಂದನೇ ಇದು ನೆಕ್ಸ್ಟ್ ಹೋಗೋದು.
ನೆಕ್ಸ್ಟ್ ಹೋಗೋದು.
ನೀವಿರಿ.
ಇಲ್ಲ ಅಣ್ಣ, ನಾನು ಹೊರಡಬೇಕು.
ಮತ್ತೇನು? ಹಾಂ, ಇಲ್ಲ ಇಲ್ಲ ಇಲ್ಲ, ಒಳ್ಳೇದು ಕೆಟ್ಟದ್ದು ಒಳ್ಳೇದು ಕೆಟ್ಟದ್ದು ಮಾಡೋಣ.
ಇಲ್ಲಲ್ಲ, ನನಗೆ ಅರ್ಜೆಂಟ್ ಇದೆ, ಕೆಲಸ ಇದೆ. ನಾನು ಇಷ್ಟೊತ್ತಂಗ ಇದ್ದಿದ್ದೆ ಹೆಚ್ಚು ಅದಕ್ಕಣ್ಣ.
ಇಲ್ಲ ಬಿಡಿ, ಅಲ್ಲೇನಾರು ಎಂಕ್ವೈರಿನೇ ಅವ್ರದ್ದು.
ಅಲ್ಲಣ್ಣ, ನಾನು ಇಷ್ಟೊತ್ತಂಗ ಇದ್ದಿದ್ದೆ ಹೆಚ್ಚು. ಪೊಲೀಸವ್ರು ನೋಡ್ಕೊಂತಾರೆ, ಏನು ತೊಂದರೆ ಇಲ್ಲ. ಇಲ್ಲಿ ಯಾರ್ದು ಏನು ಗಲಾಟೆನೂ ಇಲ್ಲ ಅದಕ್ಕೆ.
ಅಯ್ಯೋ, ಪೊಲೀಸರು ಕಡಬೇಡಿ.
ಸರಿ ಸರ್.
ಸರಿ ಸರಿ ಸರ್, ಸರಿ ಸರ್. ಹಾಂ, ಬರ್ತೀನಿ, ಏನೋ ಇದ್ದರೆ ಫೋನ್ ಮಾಡಿ. ಹಾಂ, ಓಕೆ.
ಆಯ್ತಣ್ಣ.
ಪಾಪ ಏನು ಮಾಡೋದು ಗುರು, ಒಬ್ರಿಗೊಬ್ರು ಎಷ್ಟು ಒಳ್ಳೆಯವರು ಅಂತಂದರೆ ನಿಜವಾಗ್ಲೂ K S R T C ಡ್ರೈವರ್ಗಳು ಇತ್ತೀಚೆಗೆ ನೋಡ್ತೀನಲ್ಲ, ಯಪ್ಪ, ಅದು ಈ ಈ ಥರ ಸಿಚುವೇಶನಲ್ಲಿ ಏನಂತೀರಾ? ಆ K S R T C driver ಅವ್ರು ಒಂಚೂರು ಇಲ್ಲ ನನಗೆ ಆಗಿದ್ದು, ನನ್ ನನಗೆ ಅದು ಬೇಡ ಬೇಡ ಅಂತ ಅನ್ಕೊಂಡು ಸ್ವಲ್ಪ ಹಿಂದ್ಗಡೆ ಏನಾರು ಗಾಡಿ ತೊಗೊಂಡು ಹೋಗ್ಬಿಟ್ಟಿದ್ರೆ ಎಲ್ಲೋ ಒಂದು ಕಡೆ ಬೇರೆ ಗಾಡಿಗೋ ಕಾರ್ ಮೇಲೆ ಹತ್ತೋ ನಾಲ್ಕು ಜನ ಸ್ಪಾಟ್ ಆಗೋ ಆ ಥರ ಆಗ್ತಿದ್ದಿದ್ದು ದೊಡ್ಡ ಅನಾಹುತನ ತಪ್ಸಿಯಾರ ಗುರು ನಿಜವಾಗ್ಲೂ. Hats off once again to K S R T C driver. Thanks ಅಣ್ಣ, ಎಷ್ಟೋ ಜನ ಜೀವ ಉಳಿಸಿದ್ದೀರಾ.